ವಿಜೇಂದ್ರ ಅಣ್ಣ ಅನ್ನೋಣ ಈಗ, ವಿಜೇಂದ್ರ ಬೇಡ. ಏನೋ ಕಾಂಗ್ರೆಸ್ ಪಕ್ಷದ ಭಿಕ್ಷೆಯಿಂದ ನಾವು ಯಾರೊಬ್ಬ ನಾಗರಾಜ್ ಗೌಡ ಅನ್ನೋ ಟಿಕೆಟ್ ಕೊಟ್ಟಿದ್ರೆ ನೀನ್ ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ. ಇದನ್ನ ಗಮನದಲ್ಲಿಟ್ಕೋ. ಅದ್ ಬಿಟ್ಬಿಟ್ಟು ಏನ್ ಭ್ರಷ್ಟಾಚಾರದ ಪಿತಾಮಹ ಅಂತೆ.
ಎಂತದ್ರಿ ಇದು? ಅಡ್ಜಸ್ಟ್ಮೆಂಟ್ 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 ಅನ್ಕೊಂಡು ಇಡೀ ವ್ಯವಸ್ಥೆನೇ ಹಾಳು ಮಾಡ್ತಾ ಇದ್ದೀರಲ್ರಿ. ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ, ನಿಮ್ಮ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೋಸ್ಕರವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಲ್ರಿ. ಅವತ್ತು ನಾಗರಾಜ್ ಗೌಡನ್ಗೆ ಟಿಕೆಟ್ ಕೊಡಬೇಕಾಗಿತ್ತು. ಏನು ಬಿ ಫಾರಂ ಗೋಣಿ ಮಾಂತೇಶನ್ ಕೊಟ್ಟಾಗ ಅದನ್ನ ವಾಪಸ್ ತಗೊಂಡು ಅವ್ರು ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತಿತ್ತು. ನಿಮ್ಗೆ ಪಕ್ಷಕ್ಕಿಂತ ನಿಮ್ಮ ವೈಯಕ್ತಿಕ ಲಾಭ ಹೆಚ್ಚಾಯ್ತೆ ಹೊರತು ನೀವು ಪಕ್ಷ ಕಟ್ಟೋರಲ್ರಿ. ನೀವು ಪಕ್ಷ ಕಟ್ಟೋರಲ್ಲ, ನೀವೆಲ್ಲ ಅಡ್ಜಸ್ಟ್ಮೆಂಟ್ ಪೊಲಿಟಿಷಿಯನ್ಸ್. ನೀವು ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನೋ ಒಂದು ಜನರಿಗೆ ಒಂದು ಅಭಿಮಾನ ಇತ್ತು. ನೀವು ಮಾಡ್ತಾ ಇರೋದೇನು? ನೀವೇ ಬಹಿರಂಗವಾಗಿ ಹೇಳ್ತಾ ಇದ್ದೀರಿ, ನೀವೇ ಬಹಿರಂಗವಾಗಿ ಹೇಳಿದ್ದೀರಿ ನಾವು ನಾಗರಾಜ್ ಗೌಡನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ. ಎಲ್ಲರಿಗೂ ಗೊತ್ತು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದನ್ನೇ ಹೇಳಿದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದನ್ನೇ ಹೇಳಿದ್ದು. ನಾಗರಾಜ್ ಗೌಡ 75,000 ಓಟ್ ತಗೊಂಡಿದ್ದ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 8,000 ಓಟ್ ತಗೊಂಡಿದ್ದ. ನಾಗರಾಜ್ ಗೌಡನ್ಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟಿದ್ದೆ ಅಂದ್ರೆ ನೀನು ಸೋಲ್ತಾ ಇದ್ದೆ, ಎಷ್ಟು ಅಂತರದಿಂದ ಗೆದ್ದಿದ್ಯಪ್ಪ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜೇಂದ್ರರವರಿಗೆ ಟಾಂಗ್ ಕೊಟ್ಟಿದ್ದು ಇದೇ ವಿಚಾರಕ್ಕೆ. ಇವತ್ತು ಬಹಿರಂಗವಾಗಿ ಕೆಪಿಸಿಸಿ ರಾಜ್ಯಾಧ್ಯಕ್ಷರೇ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಇವರ ಬದ್ಧತೆ ಎಷ್ಟಿದೆ ರೀ? ಇವರ ಬದ್ಧತೆ ಎಷ್ಟಿದೆ? ಯಡಿಯೂರಪ್ಪ ಸಿದ್ದರಾಮಯ್ಯನವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಯಡಿಯೂರಪ್ಪ ಸಿದ್ದರಾಮಯ್ಯನವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಇವರು ಅವ್ರಿಗೆ ಹೇಳ್ಕೊಳ್ಳೋದು, ಅವ್ರು ಇವ್ರಿಗೆ ಹೇಳ್ಕೊಳ್ಳೋದು. ಇಲ್ಲಿ ವಿಜೇಂದ್ರ ಚಾಮುಂಡೇಶ್ವರಿನಲ್ಲಿ ವರುಣಾದಲ್ಲಿ ನಿಲ್ತಾರೆ ಅಂತ ಹೇಳ್ಬಿಟ್ಟು ಅವಾಗ ಪ್ರಚಾರ ಎಲ್ಲ ಮಾಡಿದ್ರು. ಕೊನೆ ಟೈಮಲ್ಲಿ ಅವರನ್ನು ತೆಗೆದು ಯಾವುದೋ ಒಬ್ಬ ಡಮ್ಮಿ ಕ್ಯಾಂಡಿಡೇಟ್ ಹಾಕಿದ್ರು. ಡಿಕೆ ಶಿವಕುಮಾರ್ ಹೇಳಿದ್ರಲ್ಲ, ವಿಜೇಂದ್ರ ನಾವೇನಾದ್ರೂ ನಾಗರಾಜ್ ಗೌಡನ್ಗೆ ಟಿಕೆಟ್ ಕೊಟ್ಟಿದ್ರೆ ನೀನ್ ಗೆಲ್ತಾನೆ ಇರಲಿಲ್ಲ ಅಂತ ಹೇಳಿದ್ರಲ್ಲ. ನಿಜಕ್ಕೂ ನಿಮ್ಮ ಕಾಂಗ್ರೆಸ್ ಪಕ್ಷದವರಿಗೆ ಕಿಂಚಿತ್ತಾದರೂ ಆತ್ಮಸಾಕ್ಷಿ ಅನ್ನೋದಿದೆಯನ್ರಿ ನಿಮ್ಗೆ? ಒಬ್ಬ ಅಡ್ಜಸ್ಟ್ಮೆಂಟ್ ರಾಜಕೀಯದಿಂದ ಜನರನ್ನ ದಾರಿ ತಪ್ಪಿಸ್ತಾ ಇದ್ದೀರಲ್ಲ ನೀವು. ಇವತ್ತು ಮಾತನಾಡ್ತಾ ಇದ್ದೀರಲ್ಲ ನೀವು, ವಿಜೇಂದ್ರನಿಗೆ ಸೋಲ್ಸ್ಬೇಕಾಗಿದ್ರೆ ನಾಗರಾಜ್ ಗೌಡನಿಗೆ ಟಿಕೆಟ್ ಕೊಡ್ಬೇಕಾಗಿತ್ತು ಅಂತ. ಎಂತದ್ರಿ ಇದು? ಅಡ್ಜಸ್ಟ್ಮೆಂಟ್ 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 ಅನ್ಕೊಂಡು ಇಡೀ ವ್ಯವಸ್ಥೆನೇ ಹಾಳು ಮಾಡ್ತಾ ಇದ್ದೀರಲ್ರಿ. ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ, ನಿಮ್ಮ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೋಸ್ಕರವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಲ್ರಿ. ಅವತ್ತು ನಾಗರಾಜ್ ಗೌಡನ್ಗೆ ಟಿಕೆಟ್ ಕೊಡಬೇಕಾಗಿತ್ತು. ಏನು ಬಿ ಫಾರಂ ಗೋಣಿ ಮಾಂತೇಶನ್ ಕೊಟ್ಟಾಗ ಅದನ್ನ ವಾಪಸ್ ತಗೊಂಡು ಅವ್ರು ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತಿತ್ತು. ನಿಮ್ಗೆ ಪಕ್ಷಕ್ಕಿಂತ ನಿಮ್ಮ ವೈಯಕ್ತಿಕ ಲಾಭ ಹೆಚ್ಚಾಯ್ತೆ ಹೊರತು ನೀವು ಪಕ್ಷ ಕಟ್ಟೋರಲ್ರಿ. ನೀವು ಪಕ್ಷ ಕಟ್ಟೋರಲ್ಲ, ನೀವೆಲ್ಲ ಅಡ್ಜಸ್ಟ್ಮೆಂಟ್ ಪೊಲಿಟಿಷಿಯನ್ಸ್.
ನೀವು ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನೋ ಒಂದು ಜನರಿಗೆ ಒಂದು ಅಭಿಮಾನ ಇತ್ತು. ನೀವು ಮಾಡ್ತಾ ಇರೋದೇನು? ನೀವೇ ಬಹಿರಂಗವಾಗಿ ಹೇಳ್ತಾ ಇದ್ದೀರಿ, ನೀವೇ ಬಹಿರಂಗವಾಗಿ ಹೇಳಿದ್ದೀರಿ ನಾವು ನಾಗರಾಜ್ ಗೌಡನಿಗೆ ಟಿಕೆಟ್ ಕೊಡಲಿಲ್ಲ ಅಂತೇಳಿ. ಎಲ್ಲರಿಗೂ ಗೊತ್ತು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದನ್ನೇ ಹೇಳಿದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದನ್ನೇ ಹೇಳಿದ್ದು. ನಾಗರಾಜ್ ಗೌಡ 75,000 ಓಟ್ ತಗೊಂಡಿದ್ದ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ 8,000 ಓಟ್ ತಗೊಂಡಿದ್ದ. ನಾಗರಾಜ್ ಗೌಡನಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟಿದ್ದೆ ಅಂದ್ರೆ ನೀನು ಸೋಲ್ತಾ ಇದ್ದೆ, ಎಷ್ಟು ಅಂತರದಿಂದ ಗೆದ್ದಿದ್ಯಪ್ಪ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜೇಂದ್ರರವರಿಗೆ ಟಾಂಗ್ ಕೊಟ್ಟಿದ್ದು ಇದೇ ವಿಚಾರಕ್ಕೆ. ಇವತ್ತು ಬಹಿರಂಗವಾಗಿ ಕೆಪಿಸಿಸಿ ರಾಜ್ಯಾಧ್ಯಕ್ಷರೇ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಇವರ ಬದ್ಧತೆ ಎಷ್ಟಿದೆ ರೀ? ಇವರ ಬದ್ಧತೆ ಎಷ್ಟಿದೆ? ಯಡಿಯೂರಪ್ಪ ಸಿದ್ದರಾಮಯ್ಯನವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಯಡಿಯೂರಪ್ಪ ಸಿದ್ದರಾಮಯ್ಯನವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಇವರು ಅವ್ರಿಗೆ ಹೇಳ್ಕೊಳ್ಳೋದು, ಅವ್ರು ಇವ್ರಿಗೆ ಹೇಳ್ಕೊಳ್ಳೋದು. ಇಲ್ಲಿ ವಿಜೇಂದ್ರ ಚಾಮುಂಡೇಶ್ವರಿನಲ್ಲಿ ವರುಣಾದಲ್ಲಿ ನಿಲ್ತಾರೆ ಅಂತ ಹೇಳ್ಬಿಟ್ಟು ಅವಾಗ ಪ್ರಚಾರ ಎಲ್ಲ ಮಾಡಿದ್ರು. ಕೊನೆ ಟೈಮಲ್ಲಿ ಅವರನ್ನು ತೆಗೆದು ಯಾವುದೋ ಒಬ್ಬ ಡಮ್ಮಿ ಕ್ಯಾಂಡಿಡೇಟ್ ಹಾಕಿದ್ರು. ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಗೆಲ್ಲಿಸ್ಕೊಂಡ್ರು. ಈಗ ಅದನ್ನ ಋಣ ತೀರಿಸೋದಕ್ಕೆ ಇಲ್ಲಿ ಶಿಕಾರಿಪುರದಲ್ಲಿ ವಿಜೇಂದ್ರನ ಎದುರುಗಡೆಗೆ ಒಬ್ಬ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹಾಕಿದ್ರು. ಇದು ವಾಸ್ತವ ಸತ್ಯ. ಎಷ್ಟು ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಿ ನೀವು. ಬಿಜೆಪಿ ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಿಮ್ಗೆ ಯಾರಿಗೂ ಸಹ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂತಿಲ್ಲ. ನಿಮಗೆ ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ. ಜನ ನಿಮ್ಮನ್ನು ನೋಡಿ ಜೈಕಾರ ಹಾಕ್ತಾ ಇದಾರಲ್ಲ, ನಿಮ್ಮ ಕಾರ್ಯಕರ್ತರು ನಂಬ್ತಾ ಇದಾರಲ್ಲ. ಒಳಗಡೆ ವಿಧಾನಸಭೆಯಲ್ಲಿ ಕೂಗಾಡ್ತೀರಿ, ಅರ್ಚಾಡ್ತೀರಿ, ಒಳಗಡೆ ಬಂದು ಆರಾಮಾಗಿ ಕೂತಿರ್ತೀರಿ, ಹೆಗಲ ಮೇಲೆ ಕೈ ಹಾಕೊಳ್ತೀವಿ, ಒಟ್ಟಿಗೆ ಊಟ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ನಮ್ಮ ವೈಯಕ್ತಿಕ ಬೇರೆ ಅಂತ ಹೇಳ್ತೀರಿ. ಇದನ್ನ ಜನ ನಂಬುತ್ತಾರಲ್ಲ, ಅವರು ಮೂರ್ಖರು, ಮುಟ್ಟಾಳರು. ಎಲೆಕ್ಷನ್ ಟೈಮ್ನಲ್ಲಿ ಒಂದೊಂದು ಓಟಿಗೆ ಇಷ್ಟಿಷ್ಟು ಅಂತ ಮಾರ್ಕೊಳ್ತಾರಲ್ಲ, ಇದು ಜನ ತಿಳ್ಕೊಳ್ಬೇಕಾಗಿರುವಂಥದ್ದು. ಎಲ್ಲಿಯವರೆಗೂ ನಾವು ತಿಳ್ಕೊಳ್ಳೋದಿಲ್ಲ, ಎಲ್ಲಿವರೆಗೂ ನಾವು ವಾಸ್ತವ ಸ್ಥಿತಿ ತಿಳ್ಕೊಳ್ಳಲ್ಲ, ಅಲ್ಲಿವರೆಗೂ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಇರ್ತಾರೆ. ಯತ್ನಾಳ್ ಹೇಳಿದ್ದು ಸತ್ಯ. ಇವತ್ತು ಕೆಪಿಸಿಸಿ ರಾಜ್ಯಾಧ್ಯಕ್ಷರು DCM ಆಗಿರುವಂತಹ DK Shivakumar ಅವರು ಬಹಿರಂಗ ಸಭೆಯಲ್ಲಿ ಹೇಳಿರುವುದು ಸತ್ಯ. ಅಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಮ್ಮಲ್ಲಿ ಇದೆ, ನಾವು ಅಡ್ಜಸ್ಟ್ಮೆಂಟ್ ಪೊಲಿಟಿಷಿಯನ್ಸ್ ಅಂತೇಳಿ ಜನರ ಮುಂದೆ ಬೆತ್ತಲಾಗ್ತಾ ಇದ್ದಾರೆ, ಜನರ ಮುಂದೆ ಬೆತ್ತಲಾಗ್ತಾ ಇದ್ದಾರೆ. ಇವರು ಏನೂ ಮಾಡೋದಿಲ್ಲ, ಇವರು ಏನೂ ಮಾಡೋದಿಲ್ಲ. ಬಿಜೆಪಿಯ ಮೇಲೆ ಕೇಂದ್ರ ಬೆಲೆ ಏರಿಕೆ ಹೇಳ್ತಾರೆ, ಇವರು ಬೆಲೆ ಏರಿಸ್ತಾರೆ. ಅವರು ಬಿಜೆಪಿಯವರು ಕಾಂಗ್ರೆಸ್ಗೆ ಅಹೋರಾತ್ರಿ ಧರಣಿ ಮಾಡ್ತಾರೆ, ಇವರು ನೋಡಿದ್ರೆ 269 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಇವತ್ತು ಡೀಸೆಲ್ ಬೆಲೆ ಎಷ್ಟಾಗಿದೆ, ಪೆಟ್ರೋಲ್ ಬೆಲೆ ಎಷ್ಟಾಗಿದೆ, ದಿನಸಿ ಪದಾರ್ಥದಲ್ಲಿ ಎಷ್ಟಾಗಿದೆ, ಯಾರ ಕಾರಣ ಇದಕ್ಕೆ? ಇವರು ಡ್ರಾಮಾ ಮಾಡ್ತಾರೆ. 40% ಕಮಿಷನ್ ಅಂತಾರೆ, 40% ಕಮಿಷನ್ ಅಂತ ಹೇಳ್ತಾರೆ. ಇವರಲ್ಲಿ ನೋಡಿದ್ರೆ 60-70% ಕಮಿಷನ್ ಇದೆ. ಯಾವ ಸರ್ಕಾರಿ ಇಲಾಖೆಗಳಲ್ಲಿ, ಯಾವ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಇಲ್ಲದೆ ಕೆಲಸ ಆಗ್ತಾ ಇದೆ?
ಒಬ್ಬ ಪೊಲೀಸ್ ಅಧಿಕಾರಿ, ಪದಕವನ್ನ ತಗೋಬೇಕಾದ ಪೊಲೀಸ್ ಅಧಿಕಾರಿ ಇವತ್ತು ಅವನ ಮೇಲೆ ಲೋಕಾಯುಕ್ತ ದಾಳಿ ಆಗುತ್ತೆ, ಅವನು ಓಡೋಗ್ತಾನೆ ಅಂತಂದ್ರೆ ಎಷ್ಟು ಭ್ರಷ್ಟಾಚಾರ ಇದೆ. ಇದನ್ನೇ ರವಿ ಕೃಷ್ಣಾರೆಡ್ಡಿ ಅವರು ಉಗಿತಾ ಇರೋದು. ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಪ್ರತಿ ಇಲಾಖೆನಲ್ಲಿ, ಪ್ರತಿ ಇಲಾಖೆ, ನೀವು ಯಾವುದೇ ಇಲಾಖೆ ತೆಗೆದುಕೊಳ್ಳಿ, ಪ್ರತಿ ಇಲಾಖೆನಲ್ಲಿ ಭ್ರಷ್ಟಾಚಾರ ಹೋಗ್ತಾ ಇದೆಯಲ್ಲ, ಇದರ ಬಗ್ಗೆ ಯಾರಾದ್ರೂ ಮಾತಾಡ್ತಾ ಇದ್ದಾರಾ? ಬೇಕಾಗಿಲ್ರಿ. ಇಡೀ ದೇಶವನ್ನ ದೋಚ್ತಾ ಇದ್ದಾರೆ, ಇಡೀ ದೇಶವನ್ನ ದೋಚ್ತಾ ಇದ್ದಾರೆ. ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ಇದಕ್ಕೋಸ್ಕರ ಸ್ವತಂತ್ರ ಹೋರಾಟಕ್ಕೋಸ್ಕರ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ರಾಜ್ಗುರು, ಸುಖದೇವ್, ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ, ಕಿತ್ತೂರಾಣಿ ಚೆನ್ನಮ್ಮ, ಲಕ್ಷ್ಮಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲ ಹೋರಾಟ ಮಾಡ್ಬೇಕಾಗಿತ್ತ? ಸುಭಾಷ್ ಚಂದ್ರ ಇವರೆಲ್ಲ ಜೀವ ಬಲಿದಾನ ಮಾಡ್ಬೇಕಾಗಿತ್ತ? ಇಂತಹ ನೀಚತನದ ರಾಜಕಾರಣ ಮಾಡೋದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ಇಂತಹ ನೀಚ ರಾಜಕಾರಣ ಇದು ವಾಸ್ತವ ಸತ್ಯ. ಇದನ್ನ ಜನ ತಿಳ್ಕೊಳ್ಬೇಕು. ನಾವು ಏನ್ ತಪ್ಪು ಮಾಡ್ತಾ ಇದೀವಿ, ನಾವು ಎಲ್ಲಿ ದಾರಿ ತಪ್ತಾ ಇದೀವಿ ಅಂತೇಳಿ ಜನ ತಿಳ್ಕೊಳ್ಬೇಕು. ಇವರು ದೇಶವನ್ನ ಮಾರಾಟ ಮಾಡೋವರೆಗೂ ಇವರಿಗೆ ಸಮಾಧಾನ ಇಲ್ಲ. ದೇಶವನ್ನ ಖಂಡಿತವಾಗೂ ಮಾರಾಟ ಮಾಡ್ತಾರೆ. ಇಲ್ಲಿ ನರೇಂದ್ರ ಮೋದಿ, ಇಲ್ಲಿ ಸಿದ್ದರಾಮಯ್ಯ, ಇಲ್ಲಿ DK Shivakumar, ಇಲ್ಲಿ ಮತ್ತೊಂದು ಮತ್ತೊಂದು ಅಂತಲ್ಲ, ಎಲ್ಲರೂ ಒಂದೇ ಕ್ಯಾಟಗರಿ ಇವರು, ಎಲ್ಲರೂ ಒಂದೇ ಕ್ಯಾಟಗರಿ ಇವರು. ಇಲ್ಲಿ ದೇಶವನ್ನ ಇನ್ನೊಂದು ಕಡೆ ಮಾರಾಟ ಮಾಡ್ಲಿಕ್ಕೆ ಸಾಲ ಮಾಡ್ತಾ ಇದ್ದಾರೆ. ಇಲ್ಲಿ ಭಾವನೆಗಳನ್ನ ಬಿತ್ತಿ ಆ ವಕ್ಫ್ ಕಾಯ್ದೆ ಇದು ಮಾಡಿದೆ ಅಂತ ಹೇಳ್ಬಿಟ್ಟು ಜನರ ಮೇಲೆ ಭಾವನೆಗಳನ್ನ ಬಿತ್ತಿ ಓಟನ್ನ ತೆಗೆದುಕೊಳ್ಳೋಕೆ ಈ ತರ ಡ್ರಾಮಾ ಮಾಡ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ ಸ್ನೇಹಿತರೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮ್ಮ ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಈ ಭಾರತದ ಸ್ವತಂತ್ರವನ್ನ ತಂದುಕೊಟ್ಟಂತವರಿಗೆ ನಾವು ಗೌರವ ಸಲ್ಲಿಸಬೇಕಾದ್ರೆ ಇಂತಹ ಭ್ರಷ್ಟರನ್ನ ಪ್ರಶ್ನೆ ಮಾಡಿ. ನೀವು ಕೂತಲ್ಲಿಯೇ ಪ್ರಶ್ನೆ ಮಾಡಿ. ಅದು ಪ್ರಜಾಪ್ರಭುತ್ವ ನಿಮಗೆ ಕೊಟ್ಟಿರುವಂತಹ ಶಕ್ತಿ, ಪ್ರಜಾಪ್ರಭುತ್ವಕ್ಕೆ ನೀವು ಕೊಡ್ತಾ ಇರುವಂತಹ ಗೌರವ. ಎಲ್ಲಿವರೆಗೂ ನೀವು ಬಾಯಿ ಮುಚ್ಕೊಂಡು ಕೂತಿರ್ತೀರೋ ಅಲ್ಲಿಯವರೆಗೂ ಈ ರಾಜಕಾರಣಿಗಳು ನಿಮ್ಮನ್ನ ಆಳ್ತಾನೆ ಇರ್ತಾರೆ, ಆಳ್ತಾನೆ ಇರ್ತಾರೆ. ಇಂತಹ ಅಡ್ಜಸ್ಟ್ಮೆಂಟ್ ಪೊಲಿಟಿಷಿಯನ್ಸ್ ಇರ್ತಾರಲ್ಲ, ಅಲ್ಲಿಯವರೆಗೂ ಈ ದೇಶವನ್ನ ಬದಲಾವಣೆ ಮಾಡಕ್ ಸಾಧ್ಯವೇ ಇಲ್ಲದಷ್ಟು ಹದಗೆಡಿಸ್ಬಿಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.